ಶ್ರೀನಾಗ ಲಕ್ಷ್ಮೀನರಸಿಂಹ ಸ್ವಾಮಿಯ 10ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇಂದು ಮಾಯಸಂದ್ರ ಗ್ರಾಮದಲ್ಲಿ ಸುರೇಂದ್ರ ಅವರ ಮಾಲೀಕತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಬೆಳಗ್ಗೆ 8 ಗಂಟೆಯಿಂದ ಗಂಗೆ ಪೂಜೆ, ಗಣಪತಿ ಪೂಜೆ, ಗೋ ಪೂಜೆ, ಗಣಪತಿ ಹೋಮ, ಕಳಶ ಆರಾಧನೆ ನಂತರ 10 ಗಂಟೆಗೆ ಅಭಿಷೇಕ ಅಲಂಕಾರ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ. ಶ್ರೀನಾಗ ಲಕ್ಷ್ಮೀನಾರಾಯಣಸ್ವಾಮಿ ಸೇವಾ ಸಮಿತಿ ಹಾಗೂ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿದೆ.
ಕುಮಾರಿ ಧೀಮಹಿ ತನ್ನೋ ದುರ್ಗಃ ಪ್ರಚೋದಯಾತ್. ದುರ್ಗಾ ಪರಮೇಶ್ವರಿ ಮಾವಾ ಕೊಡಿ ಎರಡು ದಂಪತಿ. ದಿವ್ಯಂ ಮೇರಂ ಪ್ರದಕ್ಷಿಣಂ ಕರ್ವಾಣ ಗ್ರಹಮಂಡಲೆ ಸುವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಶಶಕ್ತೆ ಸಪತ್ನೆ ಸಪರಿವಾರ ಸಮೇತಂ ಸರ್ವ ಅಲಂಕಾರಭೂಷಿತಂ ಅಧಿದೇವತಾ ಪ್ರತಿದೇವತಾ ಸಹಿತಾಯ ಭೂಃ ಭುವಃ ಸುವಃ ಭೂರ್ಭುವತ್ಸ್ವಃ ರಾವಗ್ರಹಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಕೊಡಿ ರಾಹುಗ್ರಹಣ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ರಾಹು ದೋಷಗಳು ಪರಿಹಾರ ಆಗಿ ಸರ್ಪದೋಷ, ರಾಹುನ ಪೂಜೆ ಮಾಡೋದ್ರಿಂದ ಅಂದರೆ ಲಕ್ಷ್ಮೀ ನರಸಿಂಹನ ಪೂಜೆ ಮಾಡೋದ್ರಿಂದ ಸರ್ಪದೋಷ ಹೋಗುತ್ತಂತೆ. ಹಾಗಾಗಿ ಮತ್ತೆ ಆ ಉಗ್ರತನ ಕಡಿಮೆ ಆಗುತ್ತೆ, ನಮಗೆ ಕೋಪ ಬರೋದೆಲ್ಲ ಕಡಿಮೆ ಆಗುತ್ತಂತೆ. ಹಾಗಾಗಿ ಲಕ್ಷ್ಮೀ ನರಸಿಂಹನ ಅವನ ಸನ್ನಿಧಾನದಲ್ಲಿ ರಾಹವೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಈ ಕಡೆ ಇಲ್ಲಿ ಉದ್ದಿದೆ ಕರಿ ಉದ್ದು, ಇದ್ರ ಮೇಲೆ ಹಾಕಿ ರಾಹವೇ ನಮಃ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೀ ಕರೋಮಿ. ಈಗ ಕೇತುಗ್ರಹಣ ಪ್ರಾರ್ಥನೆ ಮಾಡ್ಕೊಳ್ಳಿ. ಕುಲಾತ್ಮಕಂ ಘೋರಂ ಸಂಕೇತಂ ಪ್ರಣಮಾಮ್ಯಹಂ. ಕೇತುಗ್ರಹಂ ಚಿತ್ರವರ್ಣಂ ಚಿತ್ರಪುಷ್ಪಂ ಚಿತ್ರಮಾಲ್ಯಾಂ ಭರದರಂ ಚಿತ್ರಗಂಧಾನುಲೇಪನಂ ಚಿತ್ರಾಶ್ವ ಚಿತ್ರ ಭಕ್ತಮಹಾಜನೇಭ್ಯೋ ನಮಃ. ಮನೋರಥ ಆಘ್ರಾಪಯಾಮಿ. ನರಸಿಂಹಾಯ ನಮಃ, ವಾಮನಾಯ ನಮಃ, ಪರಶುರಾಮಾಯ ನಮಃ, ರಾಮಾಯ ನಮಃ, ಬೌದ್ಧಾಯ ನಮಃ, ಕೃಷ್ಣಾಯ ನಮಃ, ಕಲ್ಕಿನೇ ನಮಃ, ಸಮಸ್ತ ಜಗದಾಧಾರಾಯ ನಮಃ, ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ, ಕಲಶಮಧ್ಯೆ ಸಮಸ್ತ ದೇವತಾಭ್ಯೋ ನಮಃ, ಮೇಷಾಯ ನಮಃ, ವೃಷಭಾಯ ನಮಃ, ಕಟಕಾಯ ನಮಃ, ಸಿಂಹಾಯ ನಮಃ, ಕನ್ಯಾಯ ನಮಃ, ತುಲಾಯ ನಮಃ, ವೃಶ್ಚಿಕಾಯ ನಮಃ, ಧನಸ್ಸೇ ನಮಃ, ಮಕರಾಯ ನಮಃ, ಕುಂಭಾಯ ನಮಃ, ಮೀನಾಯ ನಮಃ, ಅಷ್ಟದಿಕ್ಪಾಲಕ ದೇವತಾ ಸಹಿತಾಯ ಶ್ರೀ ಲಕ್ಷ್ಮೀನಾರಾಯಣ ನಮಃ, ವಿಷ್ಣುವ್ಯೇ ನಮಃ, ವಾರಾಹೇ ನಮಃ, ಇಂದ್ರಾಣ್ಯೇ ನಮಃ, ಚಾಮುಂಡಾಯ ನಮಃ, ಮಹಾಕಾಳ್ಯೇ ನಮಃ, ಮಹಾಲಕ್ಷ್ಮೀ ನಮಃ, ದುರ್ಗಾಯ ನಮಃ. ಪ್ರದಕ್ಷಿಣೆ ಕರ್ವಾಣಾಂ ಗ್ರಹಮಂಡಲೆ ಸವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಶಶಕ್ತೆ ಸಪತ್ನೆ ಸಪರಿವಾರ ಸಮೇತಂ ಸರ್ವಾಲಂಕಾರಭೂಷಿತಂ ಅಧಿದೇವತಾ ಪ್ರತಿದೇವತಾ ಸಹಿತಾಯ ಭೂಃ ಭುವಃ ಸುವಃ ಭೂರ್ಭುವತ್ಸುವಃ ಕೇತುಗ್ರಹಮಾವಾಹಯಾಮಿ.
ನಮಃ ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣೇ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನ.
ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ದಾಸೋಹಿ ಮಾಂ ಮತ್ವ ಶಮಸ್ತ್ವ ಪುರುಷೋತ್ತಮ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ. ಮೋಕ್ಷ ಸಂಪಾದನೆ ಮಾಡಬೇಕಂತೆ. ಈ ಮೋಕ್ಷ ಸಂಪಾದನೆ ಮಾಡಲಿಲ್ಲ ಅಂದರೆ ತಿರ್ಗಾ 84 ಕೋಟಿ ಜೀವರಾಶಿಗಳಾಗಿ ಹುಟ್ಟು ಬರಬೇಕು. ಕ್ರಿಮಿ ಕೀಟಗಳು, ಹಾವು ಮುಂಗ್ಸಿ ಎಲ್ಲ ಆಗಬೇಕು. ಹಾಗಾಗಿ ಈ 7 ಜನ್ಮದಲ್ಲೇ ಮೋಕ್ಷ ಸಿಗಲಿ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಭಗವಂತನ ಸಾನ್ನಿಧ್ಯ ಸಿಗೋದು ಅಷ್ಟು ಸುಲಭ ಅಲ್ಲ. ನಿಮಗೆಲ್ಲ ಸಿಕ್ಕಿದೆ, ಭಗವಂತ ಎದುರುಗಡೆನೇ ಇದ್ದಾನೆ. ಬೆಳಗ್ಗೆ ಎದ್ದ ಕೂಡಲೇ ನೋಡ್ತೀರ, ಅದು ತುಂಬ ಒಳ್ಳೆಯದು, ಉತ್ಕೃಷ್ಟ ಅಂತ ಹೇಳ್ಬೋದು. ಅಂದರೆ ಅದಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ ಅಂತ. ಯಾಕಂದರೆ ಇಲ್ಲ ನರಸಿಂಹಸ್ವಾಮಿ ನೋಡಬೇಕು ಅಂದರೆ ಎಲ್ಲೋ ಬೆಟ್ಟದ ಮೇಲೋ ಅಥವಾ ಹುತ್ತದೊಳಗೋ ಕಾಡೊಳಗೋ ಹೋಗಬೇಕು ಅಂಥದ್ದು ನಿಮ್ಮ ಮನೆ ಮುಂದ್ಗಡೆನೇ ಇದ್ದಾನೆ ಭಗವಂತ. ಅವನ ದರ್ಶನ ಮಾಡೋದು 7 ಜನ್ಮದ ಪಾಪ ಕಳೆಯುತ್ತೆ. ಒಂದು ಪೂಜೆ ಮಾಡೋದು, ಅವನ ತೀರ್ಥ ಪ್ರಸಾದ ತಗೊಳೋದು, ಅದನ್ನು ಸ್ವೀಕರಣೆ ಮಾಡೋದು, ಅವನಿಗೆ ಸೇವೆ ಮಾಡೋದು, ಎಷ್ಟೋ ಕರ್ಮಾದಿಗಳು ಕಳೆಯುತ್ತೆ. ಹಾಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಅವನು ಎಲ್ಲರಿಗೂ ಒಳ್ಳೇದು ಮಾಡಲಿ, ಇಡೀ ಜಗತ್ತಿಗೆ ಒಳ್ಳೇದು ಮಾಡಲಿ. ಅವಾಗ 100 ಫಲ. ನಮಗೆ ಮಾತ್ರ ಒಳ್ಳೇದಾಗಲಿ ಅನ್ನೋದು ಒಂದೇ 1 ರೂಪಾಯಿ. ನಿಮಗೆ 100 ರೂಪಾಯಿ ಬೇಕೋ 1 ರೂಪಾಯಿ ಬೇಕೋ ನೀವೇ ಯೋಚನೆ ಮಾಡಿಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಆ ಸ್ವಾಮಿ ಪಾದದಲ್ಲಿ ಅಕ್ಷತೆಯನ್ನು ಹಾಕಿ. ಮನೋರಥಾಂ ಪ್ರಾರ್ಥನೆ.